ಡ್ರಗ್ಸ್ ಸಾಗಾಣಿಕೆ ಕೇಸ್ನಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಬೆಂಬಲಿಗ ಲಿಂಗರಾಜ್ ಕಣ್ಣಿ ಅರೆಸ್ಟ್ ಪ್ರಕರಣದ ನೈತಿಕ ಹೊಣೆಯನ್ನು ಹೊತ್ತು ಸಚಿವ ಪ್ರಿಯಾಂಕ್ ಖರ್ಗೆ ಈ ಕೂಡಲೇ ರಾಜೀನಾಮೆ ನೀಡಬೇಕು ಎಂದು ವಿಧಾನ ಪರಿಷತ್ ಸದಸ್ಯ ಎನ್ ರವಿಕುಮಾರ್ ಆಗ್ರಹಿಸಿದರು. ಕಲಬುರಗಿಯಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಲಬುರಗಿ ಜಿಲ್ಲೆ ಡ್ರಗ್ಸ್ ಸಾಗಾಟದಲ್ಲಿ ಹೆಡ್ ಕ್ವಾರ್ಟರ್ ಆಗಿದೆ. ಜಿಲ್ಲೆಯ ಯುವಕರು ಡ್ರಗ್ಸ್ ದುಶ್ಚಟಕ್ಕೆ ಬಲಿಯಾಗುತ್ತಿದ್ದಾರೆ. ಇದಕ್ಕೆ ಕಾರಣ ಈ ಸರ್ಕಾರ ಮತ್ತು ಈ ಜಿಲ್ಲೆಯ ಸಚಿವರು. ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಶಿಷ್ಯರಿಂದಲೇ ಡ್ರಗ್ಸ್ ಸಾಗಾಟ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ಲಿಂಗರಾಜ್ ಕಣ್ಣಿಯನ್ನು ಕಲಬುರಗಿಯ ಪೊಲೀಸರು ಅರೆಸ್ಟ್ ಮಾಡಲು ಆಗಲಿಲ್ಲ. ಇಲ್ಲಿನ ಸಚಿವರು ತಮ್ಮ ಕಾರ್ಯಕರ್ತರು ಎಂದರು ಹೇಗೆ ಅರೆಸ್ಟ್ ಮಾಡಲು ಬಿಡ್ತಾರೆ? ಅರೆಸ್ಟ್ ಆಗಿಲ್ಲ ಅಂದ್ರೆ ಅದಕ್ಕೆ ಈ ಜಿಲ್ಲೆಯ ಸಚಿವರೇ ಕಾರಣ. ರಾಜ್ಯ ಸರ್ಕಾರದ ರಕ್ಷಣೆಯಿಂದಲೇ ಡ್ರಗ್ಸ್ ದಂಧೆ ನಡೆಯುತ್ತಿದೆ. ಏಕೆ ಪೊಲೀಸರಿಗೆ ಕಣ್ಣು ಇರ್ಲಿಲ್ವಾ? ಮಂತ್ರಿಗಳಿಗೆ ಕಿವಿ ಬುದ್ಧಿ ಇರ್ಲಿಲ್ವಾ? ಕರ್ನಾಟಕದಲ್ಲಿ ಮರಳು ದಂಧೆ, ರಾಬರಿ, ಡ್ರಗ್ಸ್ ದಂಧೆ ಎಗ್ಗಿಲ್ಲದೆ ನಡೆಯುತ್ತಿದೆ. ಇದಕ್ಕೆ ನೈತಿಕ ಹೊಣೆ ಹೊತ್ತು ಸಚಿವ ಪ್ರಿಯಾಂಕ್ ಖರ್ಗೆ ಈ ಕೂಡಲೇ ರಾಜೀನಾಮೆ ನೀಡಬೇಕೆಂದು ಆಗ್ರಹಿಸಿದರು.
ಬಹಳ ಬೇಜಾರದ ವಿಷಯ, ನೋವಿನ ವಿಷಯ, ದುಃಖದ ವಿಷಯ ಏನಪ್ಪಾ ಅಂತಂದ್ರೆ, ಗುಲ್ಬರ್ಗ ಒಂದ್ ರೀತಿ ಡ್ರಗ್ ಸಾಗಾಟದ ಕೇಂದ್ರ ಆಗ್ತಾ ಇರ್ತಕ್ಕಂಥದ್ದು ನಮ್ಮ ಕಲಬುರ್ಗಿ ಜನತೆಗೆ ಬಹಳ ಬೇಜಾರದ ಸಂಗತಿ, ಬಹಳ ನೋವಿನ ಸಂಗತಿ. ಇಲ್ಲಿನ ಯುವಕರು, ಸಾವಿರಾರು ಜನ ಯುವಕರು ಡ್ರಗ್ನ ದುಶ್ಚಟಕ್ಕೆ ಬಲಿಯಾಗ್ತಾ ಇದ್ದಾರೆ. ಇದಕ್ಕೆ ಕಾರಣ ಯಾರಪ್ಪ ಅಂತ ಹೇಳಿದ್ರೆ ಈ ಸರ್ಕಾರ, ಈ ಸಚಿವರು, ಇವರೆಲ್ಲರ ಕಾರಣದಿಂದ ಗುಲ್ಬರ್ಗ, ಕಲ್ಯಾಣ ಕರ್ನಾಟಕ ಅಂತಕ್ಕಂಥದ್ದು ಡ್ರಗ್ ಸಾಗಾಟದ ಕೇಂದ್ರ ಆಗ್ತಾ ಇದೆ. ಇನ್ನೂ ಬಹಳ ನೋವಿನ ಸಂಗತಿ ಏನಪ್ಪಾ ಅಂತ ಹೇಳಿದ್ರೆ, ಅವ್ರ ಶಿಷ್ಯಂದ್ರೆ, ಜಿಲ್ಲಾ ಸಚಿವರ ಶಿಷ್ಯಂದ್ರೇನೆ ಈ ಡ್ರಗ್ ಸಾಗಾಟವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಪರಿಣಾಮವಾಗಿ ಅದೆಷ್ಟು ದಿನಗಳಿಂದ ಈ ರೀತಿ ಸಾಗಾಟವನ್ನ ಮಾಡ್ತಾ ಇದ್ರು, ತನಿಖೆಯಿಂದ ಹೊರಗಡೆ ಬರಬೇಕು. ಇವ್ರ ಪರಿಣಾಮವಾಗಿ ಕರ್ನಾಟಕ ರಾಜ್ಯದ ಪೊಲೀಸರು ಅವ್ರನ್ನ ಅರೆಸ್ಟ್ ಮಾಡಕ್ ಆಗ್ತಾ ಇರ್ಲಿಲ್ಲ. ಯಾಕೆ ಅಂದ್ರೆ ತಮ್ಮ ಶಿಷ್ಯಂದ್ರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ತಮ್ಮ ಕಾರ್ಯಕರ್ತರನ್ನ ಹೆಂಗ ಅರೆಸ್ಟ್ ಮಾಡಕ್ ಬಿಡ್ತಾರೆ? ಅವರ ರಕ್ಷಣೆಯನ್ನ ಕೊಟ್ಟಿದ್ರು. ಹಾಗಾಗಿ ಅಕಸ್ಮಾತ್ ಅವ್ರನ್ನ ಅರೆಸ್ಟ್ ಆಗಿಲ್ಲ ಅಂತೇಳಿದ್ರೆ ಇಲ್ಲಿನ ಸಚಿವರೇ ಕಾರಣ ಅದಕ್ಕೆ. ಆದ್ದರಿಂದ ಡ್ರಗ್ ಸಾಗಾಟ ಕರ್ನಾಟಕ ರಾಜ್ಯ ಸರ್ಕಾರದ ರಕ್ಷಣೆಯಲ್ಲೇ ನಡೀತಾ ಇತ್ತೇನೋ ಅಂತ ಅನ್ನಿಸ್ತಾ ಇದೆ ನಮಗೆ. ಇದ್ರ ಬಗ್ಗೆ ತನಿಖೆ ಆಗ್ಬೇಕು. ಪೊಲೀಸರೇನ್ ಕಣ್ಮುಟ್ಕೊಂಡು ಕುಟ್ಕೊಂಡಿದಾರ?
ಯಾಕೆ ಲಿಂಗರಾಜ್ ಅಣ್ಣಿ ಅವ್ರನ್ನ ಅರೆಸ್ಟ್ ಮಾಡಕ್ ಆಗ್ತಿರ್ಲಿಲ್ಲ? ಕಣ್ಣಿ ಕಣ್ಣಿ ಲಿಂಗರಾಜ್ ಕಣ್ಣಿ, ಲಿಂಗರಾಜ್ ಕಣ್ಣಿನ, ಲಿಂಗರಾಜ್ ಕಣ್ಣುನ? ಪೊಲೀಸರಿಗೆ ಕಣ್ಣಿರ್ಲಿಲ್ವಾ? ಮಂತ್ರಿಗಳಿಗೆ ಕಿವಿ ಇರ್ಲಿಲ್ವಾ? ಬುದ್ಧಿ ಇರ್ಲಿಲ್ವಾ? ಎಲ್ಲ ಭ್ರಮಣೆ ಆಗ್ಬಿಟ್ಟಿದ್ಯಾ? ಏನೇನು ಎಲ್ಲ ದಂಧೆಗಳು ರಾಜ್ಯದಲ್ಲಿ ಇದಾವ ಅವೆಲ್ಲ ದಂಧೆಗಳು ಕರ್ನಾಟಕ ರಾಜ್ಯ, ಕಲ್ಯಾಣ ಕರ್ನಾಟಕದಲ್ಲಿ ನಡೀತಾ ಇದ್ದಾವೆ. ಯಾಕೆ ಅಂದ್ರೆ ಅವರಿಗೆ ರಕ್ಷಣೆ ಇದೆ. ಮರಳ ದಂಧೆ ನಡೀತಾ ಇದೆ, ಭ್ರಷ್ಟಾಚಾರ ನಡೀತಾ ಇದೆ, ಡ್ರಗ್ಸ್ ದಂಧೆ ನಡೀತಾ ಇದೆ, ಹಗಲೊತ್ತಿನಲ್ಲಿ ರಾಬರಿ ಆಗ್ತಾ ಇದೆ, ಗೋಲ್ಡ್ ಕದ್ಕೊಂಡು ಹೋಗ್ತಾ ಇದ್ದಾರೆ, ಪಿಸ್ತೂಲನ್ನ ತೋರಿಸಿ ಎದುರಿಸಿ ಕದ್ಕೊಂಡು ಹೋಗ್ತಾ ಇದ್ದಾರೆ. ಏನ್ ನಡೀತಾ ಇದೆ? ಹಾಗಾಗಿ ಕರ್ನಾಟಕ ರಾಜ್ಯ ಅಂತಕ್ಕಂಥದ್ದು ಒಂದು ಅರಾಜಕತೆಯ ಕೇಂದ್ರ ಆಗ್ಬಿಟ್ಟಿದೆ, ಲೈಕ್ ಪಾಕಿಸ್ತಾನ್. ಹೇಗೆ ಪಾಕಿಸ್ತಾನದಲ್ಲಿ ಅರಾಜಕತೆ ನಡೀತಾ ಇದೆ, ಹಂಗೆ ಕರ್ನಾಟಕ ರಾಜ್ಯದಲ್ಲಿ ಅರಾಜಕತೆ ಇದೆ. ಸುಮ್ಮನೆ ಭಾಷಣ, ಬೌದ್ಧಿಕ್, ಹಂಗಾಗಬೇಕು ಹಿಂಗಾಗಬೇಕು ಅಂತ ಹೇಳೋದು. ರೈತರು ಸಾಯ್ತಾ ಇದ್ದಾರೆ. ಹಾಗಾಗಿ ನೈತಿಕ ಹೊಣೆ ಹೊತ್ತು ಇಲ್ಲಿನ ಜಿಲ್ಲಾ ಉಸ್ತುವಾರಿ ಸಚಿವರು ರಾಜೀನಾಮೆಯನ್ನು ಕೊಡಬೇಕು ಅಂತ ಆಗ್ರಹ ಪಡಿಸ್ತಾರೆ.
Jeeva super speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. Kalaburgi ಮೂಲದ ವೈದ್ಯರು ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ Kalaburgiಯ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, obstetrics, paediatric, gynaecology, cardiology, neurology, dermatologist ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, Santosh colony, Kalaburagi. Mobile number nine three eight zero seven three six zero zero ಫೈವ್ಗೆ ಸಂಪರ್ಕಿಸಿ.